ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಮನೆಯಲ್ಲಿನೇ ಸಾಂಬಾರ್ ಪೌಡ್ರನ್ನ ಯಾವ ಥರ ಮಾಡೋದು ಅಂತ ತೋರಿಸ್ತಾ ಇದ್ದೀವಿ. ಸಾಂಬಾರ್ ಪೌಡರ್ನ ಮನೆಯಲ್ಲೇ ತಯಾರಿಸ್ಬಿಟ್ಟು ಸಾರು ಮಾಡ್ಕೊಂಡು ತಿಂದರೆ ತುಂಬಾ ರುಚಿಯಾಗಿರುತ್ತೆ. ಈ ಸಾಂಬಾರ್ ಪೌಡ್ರ್ ಮಾಡೋಕ್ಕೆ ಏನೇನು ಸಾಮಾನು ಬೇಕು ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ನಾನಿಲ್ಲಿ 4 ಕೆಜಿಯಷ್ಟು ಕೊತ್ತಂಬರಿ ಕಾಳು ತೊಗೊಂಡಿದ್ದೀವಿ. ಆ್ಯಕ್ಚುಲಿ ಒಂದು ಸಲ ತೊಗೊಂಡ್ಬಿಟ್ರೆ ಒಂದು ವರ್ಷದವರೆಗೂ ಇರುತ್ತೆ, ಒಂದು ಸಲ ಮಾಡಿ ಇಟ್ಕೊಂಡ್ಬಿಟ್ರೆ ಸಾಂಬಾರು ಪುಡಿನ, ಅದಕ್ಕೋಸ್ಕರ. ಆಮೇಲೆ 1/4 ಕೆಜಿಯಷ್ಟು ಅರಿಶಿಣದ ಕೊಂಬು ತೊಗೊಂಡಿದ್ದೀವಿ. ಹಾಗೆ 1/4 ಕೆಜಿಯಲ್ಲಿ ಅರ್ಧ ಲವಂಗ, ಹಾಗೆ ಮತ್ತೆ 1/4 ಕೆಜಿಯಲ್ಲಿ ಅರ್ಧ ಏಲಕ್ಕಿ ತೊಗೊಂಡಿದ್ದೀವಿ. ಸೇಮ್ ಇದನ್ನು 1/4 ಕೆಜಿಯಲ್ಲಿ ಅರ್ಧ ಮೆಣಸು ತೊಗೊಂಡಿದ್ದೀವಿ. ಮಸಾಲ ಐಟಮ್ಸು ಜಾಸ್ತಿ ಹಾಕ್ಕೊಳ್ಬೇಕಾಗುತ್ತೆ. ಗಸಗಸೆನೂ ಅಷ್ಟೇ 1/4 ಕೆಜಿಯಲ್ಲಿ ಅರ್ಧ ತೊಗೊಂಡಿದ್ದೀವಿ. ಅಕ್ಕಿನೂ 1/4 ಕೆಜಿಯಲ್ಲಿ ಅರ್ಧ ತೊಗೊಂಡಿದ್ದೀವಿ. ಈಗ ತೋರಿಸಿರೋ ಐಟಮ್ಸ್ನೆಲ್ಲ ಸ್ವಲ್ಪ ಲೈಟಾಗಿ ಹುರ್ಕೊಳ್ಬೇಕಾಗುತ್ತೆ. 4 ಕೆಜಿಯಷ್ಟು ಕೊತ್ತಂಬರಿ ಕಾಳಿಗೆ ಒಂದು ಸೇರಷ್ಟು ನಾವು ಜೋಳ ತೊಗೊಂಡಿದ್ದೀವಿ. ಈಗ ಇದನ್ನೆಲ್ಲ ಹುರ್ಕೊಳ್ಬೇಕು ಲೈಟಾಗಿ ಸ್ವಲ್ಪ ಬೆಚ್ಚಗೆ.
ಇದು ಕೊತ್ತಂಬರಿ ಕಾಳು, ಇದು ಮಟನ್ ಸರಿಗೆ ಬೆಚ್ಚು ಮಾಡ್ಕೊಂಡು ಸ್ವಲ್ಪ ತೀರಿ ಸೀಸ್ಬಾರ್ದಲ್ಲ, ಸೀದಾ ಮಾಡ್ಕೊಂಡು ಇದನ್ನ ಮಟನ್ ಸಾರಿಗೆ ಬೆಚ್ಚು ಮಾಡ್ಕೊಂಡು ಹುರಿಬೇಕಷ್ಟೇ.
ಜಾಸ್ತಿ ಉರಿಬಾರ್ದು.
ಜಾಸ್ತಿ ಹುರಿಬಾರ್ದು, ಇಲ್ಲಾಂದ್ರೆ ಕಹಿ ಬರುತ್ತೆ.
ತಡಿ, ಇದಾಗಲ್ಲ.
ಇದ್ರೆ ಮಟನ್ ಸಾರು ಚೆನ್ನಾಗ್ ಬರಲ್ಲ ಅಂತಂದು ನಾವು ಸ್ವಲ್ಪ ಇದು ಜೋಳದ ಕಾಳು ಹಾಕ್ತೀವಿ.
ಜೋಳ ಹಾಕಿದ್ರೆ
ಸ್ವಲ್ಪ ಗಟ್ಟಿ ಚೆನ್ನಾಗಿ ಮಂದು ಬರುತ್ತೆ.
ಹುರ್ಕೊಳ್ಬೇಕಾ ಇದನ್ನು?
ಇದನ್ನು ಸ್ವಲ್ಪ ಹಾಕಿ ಹುರ್ಕೋಬೇಕು. ಸ್ವಲ್ಪ ಅಳ್ಳು ಬರೋ ತನಕ ಸ್ವಲ್ಪ ಹುರ್ಕೊಂಡು ಅದನ್ನ ಕೊತ್ತಂಬರಿ ಕಾಳೊಳಗೆ ಮಿಕ್ಸ್ ಮಾಡ್ಬೇಕು.
ಅದ್ರಲ್ಲಿ ಮಿಕ್ಸ್ ಮಾಡ್ಬೇಕಂತ.
ಅಳ್ಳು ಬರ್ಬೇಕು. ಕೊತ್ತಂಬರಿ ಕಾಳು ಸಾಂಬಾರ್ ಪುಡಿ ಮಾಡೋಕೆ.
ಏನಾಗುತ್ತೆ ಆ ಥರ ಅರಳು ಮಾಡಿದ್ರೆ ಏನಾಗುತ್ತೆ? ಬರೀ ಹಂಗೆ ಹಾಕ್ಬೋದಾಗಿತ್ತಲ್ಲ.
ಹಂಗೆ ಹಾಕಿದ್ರೆ ಹಸಿ ಬಿಸಿ ಚೆನ್ನಾಗಿರಲ್ಲ,
ಸಾಂಬಾರ್ ಹರಿಗೆಟ್ಟೋಕತಿ.
ಮಾಡಿದ್ರೆ ಚೆನ್ನಾಗ್ ಬರುತ್ತೆ.
ಸಾಂಬಾರು ಹರಿಗೆಟ್ಟೋಕತಮ್ಮು ಕಾವ್ಯಮ್ಮ.
ಎಲ್ಲ ಇಲ್ಲ, ಚೆನ್ನಾಗ್ ಬರ್ತದೆ.
ಓ ಹೌದಮ್ಮ, ಇದನ್ನವ್ರೆ ನೋಡಿ.
ನಾವು ಮಟನ್ ಸಾರಿ ಎಲ್ಲ ಬೆರೆಸಿ ನಾವು ಇದು ಈ ಕೊತ್ತಂಬರಿ ಕಾಳು ಹುರಿದೀವಿ. ಅದಾದ್ಮೇಲೆ ಸ್ವಲ್ಪ ಜೋಳದ ಹಾಕಿದೀವಿ, ಜೋಳ ಕಾಳದ ಹಾಕಿದೀವಿ. ಈಗ ಸ್ವಲ್ಪ ಅಕ್ಕಿನೂ ಹಾಕ್ತೀವಿ. ಅಕ್ಕಿನೂ ಹಾಕಿದ್ರೆ ಸಾರು ಚೆನ್ನಾಗ್ ಬರುತ್ತೆ,
ನೀವು ನೀವು ಸಾಂಬಾರ್ ಪುಡಿ ಮಾಡ್ತಿದ್ದೀರಲ್ಲ,
ಮಂದಕ್ಕೆ ಬರುತ್ತೆ ಗಟ್ಟಿಯಾಗಿ.
ಮಂದಿಗೆ ಗಟ್ಟಿಯಾಗಿ ಬರುತ್ತೆ.
ಎಷ್ಟು ಕೆಜಿ ಸಾಂಬಾರ್ ಪುಡಿ ರೀ ಅದು?
ಅದು 4 ಕೆಜಿ.
ಹೌದಾ? ಏನ್ ನಿಮ್ಮೂರಲ್ಲಿ ಹಬ್ಬ ಇದೆಯಾ?
4 ಕೆಜಿಗೆ ಹಬ್ಬ
ರೀ ಅಲ್ಲ, ಅತ್ತೆ ಅನ್ರಿ ನಿಮ್ಮ ಅತ್ತೆ.
ಹಬ್ಬ ಇದೆ, ಅದಕ್ಕಾಗಿ 4 ಕೆಜಿ ಸಾಂಬಾರ್ ಪುಡಿಗೆ, ಇದು ಧನಿಯಾ ಪುಡಿಗೆ ಒಂದ್ ಪಾವು 2 ಲೋಟ, ಇಲ್ಲ ಮತ್ತೆ 2 ಲೋಟ, ಮತ್ತೆ 3 ಇಲ್ಲ ಅಂದ್ರೆ 3 ಲೋಟ ಅಷ್ಟು ಅಕ್ಕಿ ಇಲ್ಲ ಜೋಳ ಹಾಕಿ ನಾವು ಸಾಂಬಾರ್ ಪುಡಿ ಮಾಡ್ತೀವಿ.
ಇವ್ರ ಗಂಡರಮ್ಮ.
ನಮ್ಮ ಅತ್ತೆ ಮಾವರು ಕಲ್ತ್ಕೊಟ್ಟಿರೋದು ಇದು.
ತಡಿ.
ನಮ್ಮಮ್ಮರು ಆಗಿನ ಕಾಲದಾಗ ಎಲ್ಲ ಮಾಡೋದನ್ನ ನಾವು ಕಲ್ತ್ಕೊಂಡು ನಾವು ಈಗ ಮಾಡ್ತಾ ಇದ್ದೀವಿ.
ಅಲ್ಲೇ ಅಡಿಪೇಟಮ್ಮ ಒಂಚೂರು.
ಇದು ಕೊತ್ತಂಬರಿ ಕಾಳು. ಆ ಕೊತ್ತಂಬರಿ ಕಾಳೊಳಗೆ ಸ್ವಲ್ಪ ಅಕ್ಕಿ ಹಾಕಿದೀವಿ, ಅದ್ರೊಳಗೆ ಜೋಳನೂ ಹಾಕಿದೀವಿ. ಅದನ್ನೆಲ್ಲ ಹುರಿದಾದ್ಮೇಲೆ ಪೂರ್ತಿ ಹಿಂಗೆ ಕಲಿಸ್ಬೇಕು.
ಬಿಸಿ ಬಿಸಿ ಆಗಿದೆಯಲ್ಲ?
ಬಿಸಿಯಾಗಿದೆ, ಸ್ವಲ್ಪ ಆರಕ್ ಬಿಡ್ಬೇಕು. ಹುರಿದ ತಕ್ಷಣ ಸ್ವಲ್ಪ ಆರಿ ಈ ಥರ ಎಲ್ಲ ಕಲಸಿ ಆಮೇಲೆ ಮಿಷಿನಿ ತಗೊಂಡೋಗ್ಬೇಕು. ಹಾಗೆ.
ಇದು ತಡ್ರಿ, ಎಷ್ಟು ಹಾಕ್ತಾ ಇದ್ರಿ ಈಗ?
ಇದು ಮೆಣಸು ಅಲ್ಲ,
ಲವಂಗ.
ಲವಂಗನ 4 ಕೆಜಿ ತಂದಿದ್ವಿ ಅಕ್ಕಿ, ಇದು ಕೊತ್ತಂಬರಿ ಕಾಳ. ಅದ್ರೊಳಗೆ ಅರ್ಧ ಕಾಲ್ ಕಾಲ್ ಕೆಜಿ ಪೂರ್ತಿ ಮಸಾಲೆ.
ಕಾಲ್ ಕಾಲ್ ಕೆಜಿ ಹಾಕ್ಬೇಕು 4 ಕೆಜಿಗೆ.
ಈ ತರ ಕಲಸ್ಬೇಕು.
ಹಾಕಂಡ್ಲ?
ಏಲಕ್ಕಿನೂ ಹಾಕ್ಬೇಕು ಸಾಂಬಾರ್.
ಎಲ್ಲ ಕಾಲ್ ಕಾಲ್ ಕೆಜಿ ಹಾಕ್ಬೇಕಾ?
ಕಾಲ್ ಕಾಲ್ ಕೆಜಿ ಹಾಕ್ಬೇಕು, ಚೆನ್ನಾಗಿರುತ್ತೆ.
ಹ್ಮ್ ಹ್ಮ್
ಸಾರು ಭಾರಿ ಚೆನ್ನಾಗಿ ಬರುತ್ತೆ. ಇದು ಮೆಣಸು ಕಾಲ್ ಕಾಲ್ ಕೆಜಿ ಹಾಕ್ಬೇಕು. ಜೀರಿಗೆ ಬೇಡ. ಅರಿಶಿನ ಕೊಂಬು 4 ಕೆಜಿಗೆ ಅರ್ಧ ಕೆಜಿ ಹಾಕ್ತೀವಿ.
ಅರ್ಧ ಕೆಜಿ ಅರ್ಶಿನ ಕೊಂಬು.
ಅರ್ಧ ಕೆಜಿ ಅರಿಶಿನ ಹಾಕ್ಬೇಕು. ಈಗಲೇ ಹಾಕೋದು ಬೇಡ, ಇನ್ನೊಂದು ಸ್ವಲ್ಪ ಕುಟ್ಟಿ ಪುಡಿ ಮಾಡಿ ಹಾಕ್ಬೇಕು.
ಮಿಷಿನಲ್ಲಿ ನುಣ್ಣಗಾಗಲ್ಲ ಅಂತ.
ನುಣ್ಣಗಾಗಲ್ಲ ಅಂತಂದು ಇದನ್ನ ಕುಟ್ಟಿ ಪುಡಿ ಮಾಡಿ ಇದ್ರೊಳಗೆ ಹಾಕಿ ಬೆರೆಸಿ ಆಮೇಲೆ ಮಿಷಿನಿಗೆ ತಗೊಂಡೋಗಿ ಹಾಕ್ಬೇಕು. ಆಗ್ಲೇ ಮಾಡಿದ್ವಲ್ಲ ಆ ಸಾಂಬಾರ್ ಪುಡಿಗೆ ಅರಿಶಿನ ಕೊಂಬು ಐತಲ್ಲ, ಅದನ್ನ ಕುಟ್ತಾ ಇದೀವಿ. ಈ ಸಣ್ಣ ಪುಡಿ ಪುಡಿ ಮಾಡಿ ಮಿಷಿನಿಗೆ ಹಾಕ್ತೀವಿ. ಹಿಂಗ್ ಮಾಡಿದ್ರೆ ಚೆನ್ನಾಗಿ.
ನಾನು ಪಲ್ಯ ಮಾಡ್ತಿದ್ದೆ, ಕೊಬ್ಬರಿ ತುಂಬ ಚೆನ್ನಾಗಿ ಮಾಡ್ತೀವಿ.
ಮೊದಲು ನಾವು ಒಳ್ಕಲ್ಲಾಗೆ ರುಬ್ಕೊಂತಿದ್ವಿ, ಈಗ ರುಬ್ಬಕ್ಕಾಗಲ್ಲ. ಈ ಕೊತ್ತಂಬರಿ ಕಾಳು ಹುರಿದಿರೋದಕ್ಕೆ ಎಲ್ಲ ಕಲಸಿ ಮಿಕ್ಸ್ ಮಾಡ್ಬೇಕು.
ಈ ತರ ಪುಡಿ ಮಾಡ್ಕೋಬೇಕು.
ಈ ಥರ ಪುಡಿ ಮಾಡ್ಕೋಬೇಕು. ಮಿಕ್ಸ್ ಮಾಡಿ ಮಿಷಿನ್ಗೆ ಹಾಕ್ಸಂಬಂದ್ರೆ ಚೆನ್ನಾಗಿ ಬರುತ್ತೆ. ಇನ್ನೇನು ಇನ್ನೇನು?
ಇದನ್ನೇನು ಇವಾಗ ಇವಾಗ ಮಾಡ್ತಿದ್ದೀರಾ, ಯಾವಾಗ ಮಿಂದ ಮಾಡ್ತಾ ಇದೀರಾ?
ನಮ್ಮ ಅಜ್ಜಿ ಮುತ್ತಜ್ಜಿಯರ ಕಾಲದಿಂದನೂ ಮಾಡ್ತಾ ಇದೀವಿ.
ಮಸಾಲೆ ಮನೆ ಅಂಗಡಿಯಿಂದ ಕೊಂಡ್ಕೊಬರಲ್ಲ ನೀವು?
ಇಲ್ಲ, ನಾವು ಕೈಯಿಂದನೇ ಮಾಡ್ತೀವಿ.
ಹಂಗ ಹಾಕಿದ್ರೆ ಟೇಸ್ಟ್ ಇರುತ್ತೆ ಅಂತಲ್ಲ. ಮತ್ತೆ ಮಟನ್ ಸಾರಿಗೆ ಈಗ ಚಕ್ಕೆ ಲವಂಗ ಎಲ್ಲ ಹಾಕಿದ್ದೀರಲ್ಲ, ಚಿಕನ್ ಮಟನ್ಗೆ ಮತ್ತೆ ಚಕ್ಕೆ ಲವಂಗ ಹಾಕ್ತೀರಾ ನೀವು?
ಹ್ಞೂ, ಹಾಕ್ತೀವಿ. ಅದು ಹಾಕ್ಬೇಕು, ಯಾಕಂದ್ರೆ ಟೇಸ್ಟ್ ಕೊಡುತ್ತೆ ಅಂತ.
ಹ್ಮ್ ಹ್ಮ್
ಅದನ್ನು ಹಾಕ್ತೀವಿ, ಇದನ್ನು ಹಾಕ್ತೀವಿ, ಕೈಯಿಂದ ಮಾಡ್ತೀವಿ. ಅದನ್ನ ಸ್ವಲ್ಪ ಹೋಲ್ಸಲ್ ತಗೊಂಬಂದು ಅದನ್ನು ಸ್ವಲ್ಪ ಹಾಕ್ತೀವಿ.
ಹ್ಮ್ ಹ್ಮ್
ಇದು ಚಕ್ಕೆ.
ಕೆಡಲ್ಲ? 4 ಕೆಜಿ ಎಷ್ಟು ಮಾಡಿಸ್ತಿದ್ಯಲ್ಲ ಚಿಕ್ಕಮ್ಮ?
5 ತಿಂಗಳಾದ್ರೂ ಮಾಡಿದ್ರು, ಒಂದ್ ವರ್ಷ ಆದ್ರೂ ಏನು ಕೆಡಲ್ಲ ಇದು.
ಚಕ್ಕೆ ಹಾಕ್ತಿದ್ ಈಗ?
ಚಕ್ಕೆ ಹಾಕ್ತಾ ಇದೀನಿ ನೋಡ್ರಿ.
ಹ್ಮ್ ಹ್ಮ್ ಇದನ್ನೆಷ್ಟು ಹಾಕ್ಬೇಕು?
ಇದನ್ನು ಕಾಲ್ ಕೆಜಿ ಒಳಗೆ ಅರ್ಧ ಹಾಕ್ಬೇಕು.
ಕಾಲ್ ಕೆಜಿ ಎಲ್ಲ ಅರ್ಧ.
ಬೇಡ, ಒಂದು ಕಾಲದಲ್ಲಿ ಅದನ್ನ ನಮ್ಮ ಮನೆ ಮುಂದೆ
ಪ್ರತಿ ಒಂದು ಆಗಿನ ಕಾಲದಾಗೆಲ್ಲ ಮನೆ ಮಾಡಿದ್ದೆ, ಈಗೆಲ್ಲ ಹೋಲ್ಸೇಲ್ದಾಗ ಅಂಗಡಿ ತಗೊಂಬಂದ್ ಮಾಡ್ತಾ ಇದೀವಿ. ಅದಷ್ಟು ಚೆನ್ನಾಗಿರಲ್ಲ ನಮ್ಗೆ, ಇದೇ ಚೆನ್ನಾಗಿರೋದು.
ಬೆಳೆಸಿದ್ವಿ ಒಂದು ಕಾಲದಾಗೆಲ್ಲ.
ಇದನ್ನೆಲ್ಲ ಮಿಕ್ಸ್ ಆದ್ಮೇಲೆ ಸ್ವಲ್ಪ ತಣ್ಣಗ ಹಾಕ್ಬಿಟ್ಟು ಆಮೇಲೆ ಮಿಷಿನಿಗೆ ತಗೊಂಡೋಗಿ ಹಾಕ್ಬೇಕು.
ಇಷ್ಟೇನಾ, ಮತ್ತೇನಾರು ಹಾಕ್ತಾರ ಇದ್ರಲ್ಲಿ?
ಇಷ್ಟೇ, ಇನ್ನೇನು ಹಾಕಲ್ಲ. ಇನ್ನೊಂದ್ ಸ್ವಲ್ಪ ಗಸಗಸೆ ಹಾಕ್ತೀವಿ.
ಹಾ, ಕಸ್ಕಸೆ.
ಅಂತ ಗಟ್ಟಿ ಮಸಾಲೆ.
ಗಸಗಸೆ ಹಾಕ್ತಿದ್ರಾ?
ಗಸಗಸೆ ಹಾಕ್ತಾ ಇದೀವಿ.
4 ರೂಪಾಯಿ ಕೊಟ್ಟಿದ್ನಲ್ಲ.
ಮಟನ್ ಸ್ವಲ್ಪ ಭಾರಿ ಚೆನ್ನಾಗ್ ಬರುತ್ತೆ.
ಹ್ಮ್ ಹ್ಮ್
ನೀವು ಮಾಡ್ಕೊಳ್ಳೋದಾದ್ರೆ ನಿಮ್ಮ ಮನೆಗಳಲ್ಲಿ ಈ ತರ ಮಾಡ್ಕೊಳ್ರಿ, ಚೆನ್ನಾಗಿರುತ್ತೆ.
ನಾವು ಮಾಡ್ಕೊಳ್ಳೋದು.
ಬೇಕಾದ್ರೆ
ತಡಿ ತಡಿ ತಡಿ.
ಮಸಾಲೆನ ಕಡಿಮೆ ಆತಂದ್ರೆ, ನಾವೇನಾರ ಕಡಿಮೆ ಆತು ಅಂತಂದ್ರೆ, ನಾವಿನ್ನೂ ಬೇಕು ಅಂತಂದ್ರೆ ಎಲ್ಲ ಕಲ್ಸ ಅಡುಗೆ ಮಾಡ್ಬೇಕಾದ್ರೆ ಖಾರಕ್ಕೆಲ್ಲ ಮಿಕ್ಸಿ ಹಾಕಬೇಕಾದ್ರೆ ಇದ್ರಾಗ ಒಂದೊಂದು ಇಷ್ಟಿಷ್ಟು ತಗೊಂಡು ಮತ್ತೆ ಹಾಕ್ಕೊಂಡು ಮಟನ್ ಸಾರು ಮಾಡ್ಬೋದು.
ಹ್ಮ್ ಹ್ಮ್ ಇವಾಗಿನ ಕಾಲದಾಗೆಲ್ಲ ಕುಟ್ಟುತ್ತಿದ್ರು, ಈಗ ಮಿಷಿನ್ಗೆ ಹಾಕ್ಸ್ತಾ ಇದ್ದೀರಾ?
ಈಗ ಮಿಷಿನಿಗೆ ಹಾಕ್ಸ್ತಾ ಇದೀವಿ. ಕೈಯಾಗ ಕುಟ್ಟಿದ್ರೆ ಇನ್ನೂ ತುಂಬಾ ಚೆನ್ನಾಗಿರುತ್ತೆ.
ಯಾರೀಗ ಅಂತ ರಿಸ್ಕ್ ಯಾರು ತಗೊಳೋದಿಲ್ಲ ಬಿಡು.
ಈಗ ಅಂತ ರಿಸ್ಕ್ ಯಾರು ತಗೊಳಲ್ ಬಿಡು.
ನಮ್ಮ ಮನೆ ಕುಟ್ಟ ಕಲ್ಲು ಇದೆ, ಅದ್ರಾಗೂ ಮಾಡ್ಬೋದು.
ನಾವು ಕುಟ್ಟ ಕಲ್ಲಿದ್ರು ನಮ್ಗೆ ಮಾಡ್ಬೇಕನ್ನೋ ಆಸೆ ಇರ್ತೈತೆ. ಈಗ ಹಿಂಗಾರ ಯಾರು ಮಾಡಲ್ವಲ್ಲ.
ಈಗ ಒಬ್ರದ್ದಾಯ್ತು, ಇನ್ನೊಂದು ಚಿಕ್ಕಮ್ಮನ ಮನೆಯಲ್ಲಿ ಅದನ್ನು ಹುರ್ಕೊಳ್ಬೇಕು. ಅಂದ್ರೆ ಆ ಕಡೆ ಮನೆಗೆ 4 ಕೆಜಿ, ಈ ಕಡೆ ಮನೆಗೆ 4 ಕೆಜಿ ಮಾಡ್ತಿದ್ರಿ ಈಗ.
ಹ್ಮ್, 8 ಕೆಜಿ ಬೇಕು.
ಅಬ್ಬಾ.
ಐದು ಪಟ್ಲೆ ಐತ್ ನಮ್ದು. ಅದು ಹೆಂಗೈತೆ ಅಂದ್ರೆ ನಮ್ಮನೆಗೆ 50 ಜನ ಬರ್ತಾರೆ. ನಮ್ದು ಜಾಯಿಂಟ್ ಫ್ಯಾಮಿಲಿ. ನಮ್ಗೆ ಬರೀ ನೆಂಟರುಗಳು ಇಲ್ದೆ ನಮ್ಮ ಮನೆಗೆ 30 ಜನ ಇದೀವಿ ಆಲ್ರೆಡಿ.
ಅದಕ್ಕೆ
ತುಳುಕಲ್ಲ ಅನ್ನಂಗಿದೀವಿ ನಾವು. ಭಾರಿ ಚೆನ್ನಾಗಿದ್ದೀವಿ ನಮ್ಮ ಮನೆ. ಗಲಾಟೆ ಗಲಾಟೆ ಏನಾಗಲ್ಲ. ಅಷ್ಟು ಚೆನ್ನಾಗಿದ್ದೀವಿ.
ನಾವ್ ಇದ್ ಮಾಡಿದ್ರೆ
ನೋಡ್ರಿ, ನೀವು ಈ ತರ ಮಾಡ್ಕೊಂಡ್ ತಿನ್ರಿ.
6 ತಿಂಗಳು ಬರುತ್ತೆ ಇದು.
6
ಜಾಸ್ತಿ ಜನ ಇದ್ರೆ.
ಮಧ್ಯಾಹ್ನ ಎಲ್ಲ ತಯಾರು ಮಾಡಿದ್ವಿ. ಎಲ್ಲ ಕೊತ್ತಂಬರಿ ಕಾಳೆಲ್ಲ ಹುರಿದು, ಚಕ್ಕೆ ಮಸಾಲೆ ಎಲ್ಲ ಹಾಕಿ ಹುರಿದು ಮಸಾಲೆ ಮಾಡ್ಕೊಂಡಿದ್ದು. ಈಗ ಹೋಗಿ ಮಿಷಿನ್ ಮಾಡ್ಕೊಂಡ್ ಬಂದಿದ್ವಿ. ತುಂಬ ಸಾಫ್ಟಾಗಿದೆ ನೋಡಿ, ತುಂಬ ಚೆನ್ನಾಗಿದೆ. ನುಣ್ಣಗೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ನೀವು ಇದೇ ಥರನೇ ಮಾಡ್ಕೊಂಡು ಇದು ಮಾಡ್ರಿ. ಚೆನ್ನಾಗಿ.